Hi, hello, very good morning, welcome back to my YouTube channel friends. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ನಿನ್ನೆ ನೋಡಿದರೆ ನೀವು ಚಿಕ್ಕಪೇಟೆ ಶಾರಿ ಪರ್ಚೇಸ್ ಮಾಡ್ತಾಯಿದ್ವಿ. ಸೊ ಸ್ಯಾರಿ ಪರ್ಚೇಸ್ ಆದಮೇಲೆ ಇವಾಗ ಹೊರಗಡೆ ಬರ್ತಾಯಿದ್ವಿ. ನೋಡ್ಬೋದು ಎಷ್ಟು ಮಳೆ ಬಂದು ಹೋಗಿದೆ ಅಂತ. ಸ್ವಲ್ಪ ಅಲ್ಲಲ್ಲೇ ಅಲ್ಲಲ್ಲೇ ಗ್ಯಾಪ್ ಕೊಡೋದು, ಮತ್ತೆ ಮತ್ತೆ ಬರ್ತಾನೆ ಇತ್ತು. ಸೊ ನೆಕ್ಸ್ಟು ನಾವಿಲ್ಲಿ ಪ್ಲೇಟು ಏನು ಬರುತ್ತೆ ಆ ಥರದ್ದೊಂದು ಪ್ಲೇಟ್ಗಳು ಬೇಕು ಅಂತ ಹೇಳಿ ನೋಡೋಣ ಅಂತ ಹೇಳಿ ಬಂದಿದ್ದೀವಿ. ನೇತ್ರ ಸ್ವಲ್ಪ ಇಲ್ಲಿ ಏನು ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ಲು. ಸೊ ಹಾಗಾಗಿ ಬಂದ್ವಿ. ಇಲ್ಲೂ ಕೂಡ ತೊಗೊಂಡ್ವಿ, ಒಂದು 10 ಪೀಸ್ ಏನೋ ತೊಗೊಂಡ್ವಿ. ತೋರಿಸ್ತೀನಿ ನಾನು ಮನೆಗೆ ಹೋದ್ಮೇಲೆ. ಇಲ್ಲೂ ಅಷ್ಟೇ ಸೈಜು ಮತ್ತು ಪ್ರೈಸು ಎಲ್ಲ ಯಾವ್ಯಾವ ರೀತಿ ಬೇಕಾದ ರೀತಿ ಇತ್ತು. ಅದರದ್ದೇ ಆದ ಅದಕ್ಕೆ ಒಂದೊಂದು ಪ್ರೈಸ್ಗಳನ್ನ ಫಿಕ್ಸ್ ಮಾಡಿದರು. ನಾನು ಒಂದು 2 ಪ್ಲೇಟ್ ತೊಗೊಂಡೆ. ನಮ್ಮ ಮನೇಲಿ ಮಕ್ಕಳು ಎತ್ತಾಕ್ಬಿಡ್ತಾರೆ, ಬೀಳಿಸ್ತಾರೆ ಅನ್ನೋ ಕಾರಣಕ್ಕೆ ನಾನು ಜಾಸ್ತಿ ತೊಗೊಳಕ್ಕೆ ಹೋಗಿಲ್ಲ. ಜಸ್ಟ್ ಸಾಕು ಅಂತ ಹೇಳಿ 2 ತೊಗೊಂಡ್ವಿ. ನೆಕ್ಸ್ಟ್ ಅಲ್ಲಿಂದ ನಾವು ನೆಕ್ಸ್ಟು ಫ್ಲವರ್ ಮಾರ್ಕೆಟಿಗೆ ಬಂದ್ವಿ. ಇಲ್ಲೂ ಅಷ್ಟೇ ನಾನು ಫಸ್ಟ್ ಟೈಮು ಈ ಮಾರ್ಕೆಟ್ನ ನೋಡಿದಂಥದ್ದು. ಸಿಕ್ಕಾಪಟ್ಟೆ ಬ್ಯುಸಿ ಅಂತಲೇ ಹೇಳ್ಬೋದು. ತುಂಬ ಅಫೋರ್ಡಬಲ್ ಪ್ರೈಸ್ಗೆಲ್ಲ ಹೂವುಗಳು ಸಿಗ್ತಾಯಿತ್ತು. ಎಷ್ಟು ಖುಷಿ ಆಯಿತು ಅಂದರೆ ಯಾವ್ಯಾವ ಥರ ಹೂವು ನಾವು ನೋಡದೇ ಇಲ್ಲದೆ ಇರೋವಂಥ ಹೂವುಗಳು ಕೂಡ ಸಿಗುತ್ತೆ ಇಲ್ಲಿ. ರೋಸ್ ಎಲ್ಲ ತುಂಬ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗ್ತಾಯಿತ್ತು. ಫ್ರೆಶ್ ಆಗಿತ್ತು ಕೂಡ. ಬರೀ 1 kgಗೆ 40 ರುಪೀಸ್ ಇತ್ತು ರೋಸು. ನಾವು ಎಲ್ಲ ಒಂದೊಂದು kg ತೊಗೊಂಡು ಬಂದ್ವಿ. ಸೊ ಹೀಗಾಯಿತು. ಬಟ್ ಹೂವು ಮಾತ್ರ ಸೂಪರಾಗಿತ್ತು, ಅಷ್ಟು ಚೆನ್ನಾಗಿತ್ತು. ಫಸ್ಟು ಟೈಮ್ ನಾನು ಮಾರ್ಕೆಟ್ಗೆ ಹೋದಕ್ಕಿದ್ದು ಅಂತ ಹೇಳಿದೆ. ನಾವು ಜೀವನದಲ್ಲಿ ಇದ್ದೀವಿ, ಹೋಗಿದ್ವಿ, ಬಂದ್ವಿ ಅನ್ನೋದಲ್ಲ, ಎಲ್ಲ ಕಡೆಯೂ ಒಂದೊಂದು ಟೈಮ್ ವಿಸಿಟ್ ಕೊಟ್ಟಾಗಲೇ ನಮಗೆ ಅಲ್ಲಿದು ಏನಿರುತ್ತೆ. ಈಗ ನಾವು ತಂದು ಮಾರೋರು ಎಷ್ಟೊಂದು ಮಾರಿಬಿಟ್ರು ಅಂತೀವಿ, ಬಟ್ ಈ ನೂಕು ನುಗ್ಲಲ್ಲಿ ಹೋಗಿ ತೊಗೊಂಡು ಬಂದು ಅವ್ರು ಮಾರ್ತಾರಲ್ಲ, ನಿಜವಾಗ್ಲೂ ತುಂಬ ಗ್ರೇಟ್ ಅವರು. ಫ್ರೀಯಾಗಿರ್ತೀವಪ್ಪ, ನಮಗೇನು ಕೆಲಸ ಇಲ್ಲ, ಹೋಗಿ ತೊಗೋತೀವಪ್ಪ ಅನ್ನೋರು ಖಂಡಿತವಾಗ್ಲೂ ಹೋಗಿ ತೊಗೊಬರ್ಬೋದು, ಏನೂ ತೊಂದರೆ ಇಲ್ಲ. ನೋಡಿ, ನಾನು ಮುಂದೆ ತೋರಿಸ್ತೀನಿ ಯಾವ್ಯಾವ ಥರ ಇತ್ತು. ಏನಕ್ಕೆ ದಿಂಡು ಮತ್ತು ಇದು ಎಲ್ಲ ತೋರಿಸ್ತಾ ಇದ್ದೀನಿ ಅಂದರೆ ನಿಮಗೂ ಒಂದು ಐಡಿಯಾ ಬರಲಿ, ಹೋಗಿ ತೊಗೊಳೋರಿಗೆ ಒಂದು ಐಡಿಯಾ ಬರಲಿ ಅನ್ನೋ ಕಾರಣಕ್ಕೆ ನಾನು ಎಲ್ಲ ಥರದ್ದು ಒಂದು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನಂತರ ನೋಡದೇ ಇರೋರು ತುಂಬ ಜನ ಇರ್ತೀರ, ನನಗೆ ಗೊತ್ತು. ನೋಡಿರೋರು ಓಕೆ, ನೋಡಿಲ್ಲದೆ ಇದ್ದವರು ನೋಡ್ಕೊಳ್ಳಿ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ಎಷ್ಟು ಈ ಹೂ ಗುಚ್ಛ ಇರ್ಬೋದು, ಇದು ತುಳಸಿ ಹಾರ ಮತ್ತು ರೋಸ್ ಕಟ್ಟಿರೋವಂಥದ್ದು, ಕಣಗ್ಲು ಹೂವು ಅಂತಾರಲ್ಲ ಅದನ್ನು ಕಟ್ಟಿದ್ರು. ಕಲೆಕ್ಷನ್ಸ್ ಅಂತೂ ಹೂವಿಂದು ಸೂಪರಾಗಿತ್ತು. ಒಂದಕ್ಕಿಂತ ಒಂದು ಕಡೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೆಕ್ಸ್ಟು ಇಲ್ಲಿಗೆ ಬಂದರೆ ಈ ಆಂಟಿ ಬಂದು ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡಿ ಇಟ್ಕೊಂಡಿದ್ರು. ಅದೇನೋ ಹೆಸ್ರು ಹೇಳಿದ್ರು, ನಾನು ಸಾರಿ ಮರ್ತ್ಕೊಂಡು. ಇದು ಬಂದು ಮಲ್ಲಿಗೆ ಹೂವಿಂದು, ಇದಕ್ಕೆ ಕಲರ್ ಸ್ಪ್ರೇ ಮಾಡಿದ್ರಂತೆ. ನಾನು ಆಂಟಿ ವಿಡಿಯೋ ತೊಗೊಳ್ಳ ಅಂತ ಕೇಳಿದೆ, ತೊಗೊಳ್ಳಿ ತೊಗೊಳ್ಳಿ ಅಂತ ಹೇಳಿದರು. ಅವರೇ ಹೇಳಿದರು, ಇವಾಗ ತಾನೇ ಕಲರ್ ಸ್ಪ್ರೇ ಮಾಡಿದ್ದೀವಮ್ಮ, ಈ ಥರ ದಿಂಡು ಹಾಕಿ ಅಂತ ಹೇಳಿದರು. ನಿಮಗೆ ಸ್ಯಾರಿ ಮ್ಯಾಚಿಂಗು ಈ ಥರ ಮಾಡ್ಕೋತೀವಿ ಅನ್ನೋದಾದರೆ ಮಾಡ್ಕೋಬೋದು. ನೋಡಿ, ಆಂಟಿ ತುಂಬ ಚೆನ್ನಾಗಿ ಹೇಳಿದರು. ಈ ಥರ ಆಯಿತು. ನೆಕ್ಸ್ಟು ನಾವು ಎಲ್ಲ ಒಂದೊಂದು ಕೆಜಿ ಹೂವು ತೊಗೊಂಡು ಮನೆ ಕಡೆ ಬಂದ್ವಿ. ಇಷ್ಟ ಆಯಿತು ಮಾರ್ಕೆಟ್ನಲ್ಲಿ.
ಫೈನಲ್ ಆಗಿ ಇವಾಗ ಕಾರ್ ಹತ್ತಿದೀವಿ. ನೇತ್ರ ಅವ್ರ ಯಜಮಾನ್ರು ಬಂದಿದ್ದಾರೆ ಕರ್ಕೊಂಡು ಹೋಗೋಕ್ಕೆ. ಪಾಪ ರುಕ್ಕುದು ಹೊಟ್ಟೆ ಹಸ್ದು ಮುಖ ಬಾಡೋಗೈತಾ ರುಕ್ಕು?
ಅಯ್ಯೋ, ಹಂಗೇನಿಲ್ಲ.
ಹಂಗೇನಿಲ್ಲ, ಮನೆಗೆ ಹೋಗ್ಬೇಕು ಬೇಗ ಅಂತ.
ಕೆಲ್ಸಕ್ಕೆ ಹೋಗ್ಬೇಕು ನಾನು.
ಕೆಲ್ಸಕ್ಕೆ ಹೋಗ್ಬೇಕು ಅಂತ. ಟೈಮ್ ಎಷ್ಟಿಲ್ಲತ್ತ?
4:36.
4:36. ನಾವು ಮನೆ ಬಿಟ್ಟಾಗ ಎಷ್ಟಾಗಿತ್ತು ನೇತ್ರ?
11:30, 11:30.
ಇಲ್ಲ, 11 ಓ ಕ್ಲಾಕು.
11.
ನಾವು ಮನೆ ಬಿಟ್ಟಾಗ 11 ಗಂಟೆಗೆ ಹೊರಟಿದ್ಕೆ 4:30ಗೆ ಬಂದಿದ್ದೀವಿ. 4:36ಏನೋ ಆಗಿದೆ. ಇವಾಗ ಹೋಗ್ತಾ ಇದ್ದೀವಿ. ನೋಡಿ, ಈ ಥರ ಫುಲ್ಲು ತುಂಬಿಟ್ಟೈತೆ ಲಗೇಜ್ ಎಲ್ಲ ನೋಡಿ. ಇವಾಗ ಮಕ್ಕಳು ಸ್ಕೂಲೆಲ್ಲ ಬಿಟ್ಟಿದ್ದಾರೆ, ಮನೆ ಹತ್ರ ಹೋಗ್ತಾ ಇದೀವಿ, ಬೇಗ ಬೇಗ ಹೋಗೋಣ ಅಂತೇಳಿ. ಹೀಗೆ. ನೇತ್ರಿ, ಫುಲ್ ಪರ್ಚೇಸಾ? ಹಾಂ, ಯಾಕೆ ಏನು ಖುಷಿನೇ ಇಲ್ಲ, ದುಡ್ಡು ಹೋಯ್ತು ಅಂತನಾ?
ಇಲ್ಲ ಇಲ್ಲ, ಹಂಗೇನಿಲ್ಲ.
ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಇತ್ತು, ನೋಡ್ಬೋದು ಮುಂದೆ ನೀವು. ಮಿನಿಮಮ್ ಅಂದರೂ 1 ಅವರ್ ತೊಗೊಂಡಿದ್ದೀವಿ ಮಾರ್ಕೆಟಿಂದ ಮನೆ ಕಡೆ ಬರೋಕ್ಕೆ. ಈ ಥರ ಆಯಿತು. ನೆಕ್ಸ್ಟು ನಾವು ಮಧ್ಯಾಹ್ನ ಊಟ ಮಾಡೋಣ ಅಂದ್ಕೊಂಡ್ವಿ. ಅಲ್ಲೆಲ್ಲೂ ಮಳೆ ಮತ್ತು ಹೋಟ್ಲು ನಮ್ಗೆ ಯಾವುದು ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಸೊ ನಾವೆಲ್ಲೂ ಹೋಗಲೇ ಇಲ್ಲ ಬಿಡಿ. ಬರೀ ಸೀರೆ ಸೀರೆ ಅಂದ್ಕೊಂಡು ಸೀರೆ ಶಾಪಿಂಗ್ ಮಾಡೋದ್ರಲ್ಲೇ ಟೈಮು ಮುಗ್ದೋಯ್ತು. ನೆಕ್ಸ್ಟ್ ಅಲ್ಲಿಂದ ನಾವು ಏನು ಬಂಗಾರಪೇಟೆ ಪಾನಿಪುರಿ ಅಂತೆ, ಅಲ್ಲಿಗೆ ಬಂದ್ವಿ. ಜಸ್ಟ್ ಸಿಂಪಲಾಗಿತ್ತು ಅಲ್ಲಿ. ನೆಕ್ಸ್ಟು ನಾವೆಲ್ಲ ಒಂದೊಂದು ಪಾನಿಪುರಿ ತಿಂದ್ಕೊಂಡು, ಲತಾ ಅವರು ಓನಾಗಿ ಒಂದು ಫ್ಯಾಕ್ಟ್ರಿ ಇಟ್ಕೊಂಡಿದ್ದಾರೆ. ಈ ಥರ ಒಂದು ಬೇಕ್ರಿ ಐಟಮ್ ಏನೇನು ಬರುತ್ತೆ ಆ ಥರ ಒಂದು ಬ್ರೆಡ್ ಆಗಿರ್ಬೋದು, ಆಲ್ಮೋಸ್ಟ್ ಬೇಕ್ರಿ ಐಟಮ್ ಏನೇನೆಲ್ಲ ಸಿಗುತ್ತೆ ಆ ಥರದ್ದು ಅವ್ರದ್ದೇ ಓನ್ ಫ್ಯಾಕ್ಟ್ರಿ ಇದೆ. ಸೊ ಅವ್ರನ್ನ ಅಲ್ಲಿಗೆ ಡ್ರಾಪ್ ಮಾಡಬೇಕಿತ್ತು, ಹಾಗಾಗಿ ಅಲ್ಲಿಗೆ ಹೋದ್ವಿ. ನೋಡ್ಬೋದು, ನಮಗೆ ಒಂದು ಕ್ಯೂರಿಯಾಸಿಟಿ ಇತ್ತು, ಯಾವ ಥರ ಮಾಡ್ತಾರೆ ಏನು ಎತ್ತ ಅನ್ನೋದು. ಸೊ ಎಲ್ಲ ಹೋಗಿ ನೋಡ್ಕೊಂಡು ಬಂದದ್ದು ನೋಡ್ಬೋದು. ನೆಕ್ಸ್ಟು ಅಲ್ಲಿಂದ ನಾವು ಅವ್ರನ್ನ ಬಿಟ್ಬಿಟ್ಟು ಮನೆ ಕಡೆ ಬರೋಣ ಅಂದ್ಕೊಂಡು ಹೋದ್ವಿ. ಎಲ್ಲ ಈ ಆಲ್ ಇನ್ ಒನ್ ಬರ್ಗರ್ದು ಇರ್ಬೋದು, ಈ ಥರ ಬ್ರೆಡ್ ಇರ್ಬೋದು, ಎಲ್ಲ ಥರದ್ದು ಇವರು ಮಾಡ್ತಾರೆ. ಸೊ ಹೀಗಾಯಿತು. ಅವರನ್ನು ನಾವು ಅಲ್ಲೇ ಬಿಟ್ಟು ನೆಕ್ಸ್ಟು ಮನೆ ಕಡೆ ಬಂದ್ವಿ.
ಸೊ ನೆಕ್ಸ್ಟು ನಾವು ಈ ಥರ ಪ್ಲೇಟ್ನ ತೊಗೊಂಡಿದ್ದಂಥದ್ದು. ಒಂದು ಇದು ಏನು ಕುಂಕುಮ ಭರಣಿ ಅಂತ ಹೇಳಿ ತೊಗೊಂಡ್ಲು. ಜಸ್ಟ್ ಒಂದು ಪೀಸ್ ಬಂದು 30 ರುಪೀಸ್ ಇತ್ತು. ಈ ಪ್ಲೇಟ್ಗಳು ಬಂದು 40 ರುಪೀಸ್ ಇತ್ತು. 10 ಪ್ಲೇಟ್ಗಳೇನೋ ತೊಗೊಂಡಿವಿ, ಆ ಥರ ಆಯಿತು. ಇದು ಬಂದು 10 ಪೀಸ್ ತೊಗೊಂಡೆ ಅಂತ ಹೇಳಿದೆ. ಸೊ ಚೆನ್ನಾಗಿತ್ತು ಅನ್ನೋ ಕಾರಣಕ್ಕೆ, ಏನಕ್ಕಪ್ಪ ಅಂದರೆ ಮುಂದೆ ಅವ್ರ ಮನೇಲಿ ಒಂದು ಫಂಕ್ಷನ್ ಇದೆ, ಸೊ ಹಾಗಾಗಿ ಬೇಕು ಅನ್ನೋ ಕಾರಣಕ್ಕೆ ಅವರು ತೊಗೊಂಡು ಬಂದರು. ಸೊ 10 ಪೀಸ್ ತೊಗೊಂಡಿದ್ದಂಥದ್ದು ನೀವು ನೋಡ್ಬೋದು.
Hi friends, once again welcome back to my YouTube channel. So ನಿನ್ನೆ ಚಿಕ್ಕಪೇಟೆಗೆ ಹೋಗಿದ್ದೆ ಅಂತ ಹೇಳಿದೆ. ಸೊ ಯಾವ ಸೀರೆ ತೊಗೊಂಡು ಬಂದೆ, ಏನು ಎತ್ತ ಅನ್ನೋದನ್ನು ನಾನು ಶೇರ್ ಮಾಡೋಕ್ಕಾಗಿಲ್ಲ, because vlog long ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ತೋರ್ಸೋಕ್ಕಾಗಿಲ್ಲ. ಸೊ ಇವಾಗ ಕೂಲಾಗಿ ನೀಟಾಗಿ ಯಾವ್ದು ತೊಗೊಂಡು ಬಂದೆ, ಯಾರಿಗೆ ಏನು ಎತ್ತ ಅನ್ನೋದನ್ನ ನಾಲ್ಕು ಜನನೂ ತೊಗೊಂಡು ಬಂದ್ವಿ. ಬಟ್ ನಮ್ಮ ಹತ್ರನೇ ಇದೆ ಸೀರೆ, ನನ್ನ ಹತ್ರನೇ ಇದೆ. ಯಾಕೆ ಅಂದರೆ ಇಲ್ಲೇ ಒಂದೇ ಕಡೆ ಸ್ಟಿಚ್ ಕೊಡೋಣ ಅಂತ ಹೇಳಿ ಇಲ್ಲೇ ಬಿಟ್ಟೋಗಿದ್ದಾರೆ. ಮೊದಲಿಗೆ ನಾನು ಲೆಹೆಂಗಾನ ತೋರಿಸ್ಬಿಡ್ತೀನಿ. ಸೊ ಲೆಹೆಂಗಾನ ತೋರಿಸ್ಬಿಡ್ತೀನಿ ನೋಡಿ, ಆಮೇಲೆ ಸೀರೆಗಳನ್ನ ತೋರಿಸ್ತೀನಿ. ಲೆಹೆಂಗ ಬಂದು ಈ ಥರ ಇದೆ, ಬಟ್ ಕ್ಯಾಮ್ರಾಗೆ ಫುಲ್ಲು ವೈಟ್ ಕಾಣಿಸ್ತಾ ಇದೆ. ಇದೊಂದು ಸ್ವಲ್ಪ ಏನು ಹೇಳ್ತಾರೆ, ಸ್ಕೈ ಬ್ಲೂ ಕಲರ್ ಹೇಳ್ತಾರಲ್ಲ, ಆ ಥರ ಇದೆ. ಸೊ ಇದು ಲೆಹೆಂಗನ ತೊಗೊಂಡದಂಥದ್ದು. ಸ್ಕೈ ಬ್ಲೂ ಕಲರೇನೇ ಇದು, light sky blue colour. So ಇದನ್ನು ಲೆಹೆಂಗನ ತೊಗೊಂಡಿದ್ದಂಥದ್ದು ನೋಡಿ. ಸ್ಲೀವ್ ಕೂಡ ಇದೆ, ಅಟ್ಯಾಚ್ ಮಾಡಿಸ್ಬೇಕು ಇದಕ್ಕೆ. ಈ ಥರ ಒಂದು ಹೆವಿ ಉದ್ದ ಇದೆ, ತೋರಿಸ್ತೀನಿ ನೋಡ್ಬೋದು. ಈ ಥರ ಫುಲ್ ಅಲ್ಲಲ್ಲೇ ಅಲ್ಲಲ್ಲೇ ಏನು ಹೇಳ್ತಾರೆ, ಮಿರರ್ ವರ್ಕ್ ಮಾಡಿದ್ದಾರೆ. ಸೊ ಕಾಣಿಸ್ತಾ ಇದೆಯಾ? ಎಸ್ ನೋಡಿ, ಫುಲ್ಲು ಈ ಥರ ಇದೆ, ಫುಲ್ಲು ಮಿರರ್ ವರ್ಕ್ ಮಾಡಿದ್ದಾರೆ. ಸೊ ವೆಯ್ಟ್ ಮಾತ್ರ ತುಂಬ ವೆಯ್ಟ್ ಇದೆ. ಈ ಥರ ಚೆನ್ನಾಗಿ ಕಾಣಿಸ್ತದೆ ನನಗಲ್ಲ ಆದರೆ. ಸೊ ಈ ಥರ ನೋಡಿ, ಈ ಥರ ಲೆಹೆಂಗ ತೊಗೊಂಡಿದ್ದಂಥದ್ದು ನನಗಲ್ಲ, ಯಾರಿಗೆ ಅಂತ ಹೇಳ್ತೀನಿ. ಸೊ ಮಾತ್ರ ಸಿಕ್ಕಾಪಟ್ಟೆ ವೆಯ್ಟ್ ಇದೆ. ಇದಕ್ಕೆ ವೇಲ್ ಕೂಡ ಬಂದಿದೆ, ಸಿಂಪಲ್ ಆಗಿದೆ ವೇಲು. ದುಪ್ಪಟ್ಟನೂ ಅಷ್ಟೇ, ಅಲ್ಲಲ್ಲೇ ಮಿಂಚು ವರ್ಕ್ ಮಾಡಿದ್ದಾರೆ. ಮಿಂಚು ಅಂತ ಹೇಳ್ತಾರಲ್ಲ, ಆ ಥರ ವರ್ಕ್ ಇದು. ಸೊ ಕಾಣಿಸ್ತಾ ಇದೆ ಅನ್ಕೋತೀನಿ. ಸೊ ಆ ಥರ ಫುಲ್ ನೆಟ್ಟೆಡ್ ವೇಲ್.
ಈ ಥರ ಫುಲ್ ನೆಟ್ಟೆಡ್ ವೇಲ್. ಇದೊಂದು ಲೆಹಂಗಾ ತಗೊಂಡಿದ್ದು. ನೆಕ್ಸ್ಟು ಇವಾಗ ಸ್ಯಾರಿಗೆ ಬರ್ತೀನಿ. ಫಸ್ಟ್ ಒಂದು ಬಂದು ಲಾಸ್ಟ್ ಟೈಮ್ ನಾವೇನು ತೊಗೊಂಡಿದ್ವಿ ಟಿಶ್ಯೂ ಸ್ಯಾರಿ, ಅದನ್ನೇ ಬೈ ಮಾಡಿದ್ವಿ. ಸೊ ಇದು ನೆನ್ನೆ ವ್ಲಾಗಲ್ಲಿ ಗೆಸ್ ಮಾಡಿ ಅಂತ ಹೇಳಿದ್ದೆ. ಸೊ ನೋಡಿ ಹೇಗಿದೆ ಸೀರೆ ಅಂತ. ಇದು ಬ್ಲೌಸ್ ಪೀಸ್ ಈ ಥರ ಬಂದಿದೆ. ಸೊ ಬ್ಲೌಸು ಈ ಥರ ಫುಲ್ಲು ಈ ಥರ ಬಂದಿದೆ. ಫುಲ್ಲು ಸ್ಯಾರಿ ಬಂದು ಈ ಥರ ಬಂದಿದೆ. ಬಾರ್ಡ್ರ್ ತುಂಬ ದೊಡ್ಡದಿದೆ, ನೋಡ್ಬೋದು. ಈ ಥರ ನಾವು ದೊಡ್ಡ ಬಾರ್ಡ್ರ್ ಬೇಡ ಅಂತ ಹೇಳಿದ್ವಿ. ನಾನು ಆವಾಗಲೇ ಹೇಳ್ದಾಗೆ ಕಲರ್ ಆಪ್ಷನ್ಸ್ ಜಾಸ್ತಿ ಇರಲಿಲ್ಲ, ಎಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರುತ್ತೆ, ಇವಾಗ ಸ್ಟಾಕ್ ಇಲ್ಲ ಸ್ಟಾಕ್ ಇಲ್ಲ ಅಂತ ಹೇಳ್ತಾನೆ ಇದ್ರು. ವಿಧಿ ಇಲ್ಲ, ಹೋಗ್ಬಿಟ್ಟಿದೀವಿ, ಇನ್ನೇನು ಮಾಡೋಕ್ಕಾಗಲ್ಲ, ತೊಗೊಂಡು ಬರಬೇಕು ಅನ್ನೋ ಕಾರಣಕ್ಕೆ ತೊಗೊಂಡು ಬಂದ್ವಿ. ಮತ್ತೆ ಚಿಕ್ಕಪೇಟೆ ಕಡೆ ಹೋಗಬೇಕು ನಾಳೆ ನಾಡಿದ್ರಲ್ಲಿ. ಮತ್ತೆ ಯಾಕಪ್ಪ ಅಂದರೆ ಮತ್ತೆ ಇನ್ನೊಂದು ಸ್ಯಾರಿ ಲೆಹಂಗಾ ಎಲ್ಲ ತೊಗೊಬರ್ಬೇಕಂತೆ. ಸೊ ಹಾಗಾಗಿ ನಾನು ಹೋದರೆ ಮತ್ತೆ ಯಾವುದನ್ನು ತೊಗೊಂಡು ಬಂದು ಏನು ಎತ್ತ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಈ ಥರ ಸೆರಗು ಅಂತ ಹೇಳ್ತಾರಲ್ಲ, ಈ ಥರ ಬಂದಿದೆ. ಸೊ ಫೈನಲ್ ಆಗಿ ಸ್ಯಾರಿ ಬಂದು ಈ ಥರ ಕಾಣಿಸುತ್ತೆ, ನೋಡ್ಬೋದು. ಬಾರ್ಡ್ರ್ ಎಷ್ಟು ದೊಡ್ಡದು ಬಂದಿದೆ ಅಂತ. ಚಿಕ್ಕ ಚಿಕ್ಕದಾಗಿ ಇದು ಮಾಡಿಕೊಂಡ್ರೆ ಪಲ್ಲು ಈ ಥರದ್ದೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಸೀರೆ. ಸೊ ನೋಡ್ಬೋದು, ಇದೊಂದು ಸೀರೆನ ಪರ್ಚೇಸ್ ಮಾಡಿದಂಥದ್ದು. ನೆಕ್ಸ್ಟು ಸ್ಯಾರಿ ಬಂದು ಈ ಥರ ತಗೊಂಡ್ವಿ. ಸೊ ಈ ಥರ ಫುಲ್ಲು ಡಾರ್ಕ್ ಕುಂಕುಮ ಕಲರು, ಮೆಜಂತ ಅಂತ ಹೇಳ್ತಾರಲ್ಲ ಆ ಕಲರು ಇದೆ. ಇದು ಕಾಂಟ್ರಾಸ್ಟು ತೋರಿಸ್ತೀನಿ, ಇದನ್ನು ಕೂಡ ಓಪನ್ ಮಾಡಿ. ಬ್ಲೌಸು ಪೀಸ್ ಈ ಥರ ಬಂದಿದೆ, ಫುಲ್ಲು ಪ್ಲೈನು. ಸೊ ವರ್ಕ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಗ್ರೀನ್ ಕಲರ್ ವರ್ಕ್ ಮಾಡಿಸ್ಕೊಂಡ್ರೆ ಬ್ಲೌಸ್ ಕೂಡ ಹೈಲೈಟಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಚೆನ್ನಾಗಿ ಬರುತ್ತೆ. ಸೊ ಅಲ್ಲಿಂದ ಬಂದು ಇದು ಪಲ್ಲು ಬಂದು ಈ ಥರ ಬಂದಿದೆ. ಸೆರಗು ಸೀರೆ ಫುಲ್ಲು ಈ ಥರ ಸೀರೆ ಈ ಥರ ಬಂದಿದೆ. ಇದನ್ನು ಬಂದು ನೇತ್ರ ತಗೊಂಡ್ಳು. ಸೊ ನೇತ್ರ ಈ ಕಲ್ಲರು ಮತ್ತು ಕಾಂಟ್ರಾಸ್ಟ್ ಇಷ್ಟ ಆಯಿತು ಅಂತೇಳಿ ಅವಳು ತೊಗೊಂಡ್ಳು. ನ್ಯೂ ಪ್ಯಾಟ್ರನ್ ಸೀರೆ ಅಂದ್ಬಿಟ್ಟು ಇದನ್ನು ಕೂಡ ಬೈ ಮಾಡಿದ್ವಿ. ಸೊ ಎರಡು ಸ್ಯಾರಿ ಒಂದು ಲೆಹಂಗಾ ಆಯಿತು. ಸೊ ನೆಕ್ಸ್ಟ್ ಸೀರೆ ಬಂದು ಎಲ್ರಿಗೂ 19% ಹೆಣ್ಮಕ್ಳಿಗೆ ಇಷ್ಟ ಆಗುವಂಥ royal blue with dark pink ಕಾಂಬಿನೇಷನಲ್ಲಿ ತೊಗೊಂಡಿದ್ದಂಥದ್ದು.
ಇದು ಅಷ್ಟೇನೆ ನೋಡಿ, ಪಲ್ಲು ಈ ಥರ ಇದೆ. ಸ್ಯಾರಿ ಬಂದು ಫುಲ್ಲು ಈ ಥರ ರಾಯಲ್ ಬ್ಲೂ, ತುಂಬ ರಾಯಲ್ ಆಗಿ ಇದೆ. ರಾಯಲ್ ಬ್ಲೂ ರಾಯಲ್ ಥರನೇ ಇದೆ. ಸೊ ಹೀಗೆ ಇದೊಂದು ಸೀರೆ ತೊಗೊಂಡ್ವಿ. ಫುಲ್ಲು ಸ್ಯಾರಿ ಇದೇ ಥರ ಇದೆ. ಪಿಂಕ್ ಕಲರ್ ಬ್ಲೌಸು ಬಂದಿದೆ. ಸೊ ಹಾಗಾಗಿ ನಾನೇನು ಓಪನ್ ಮಾಡಲಿಲ್ಲ, ಗೊತ್ತಾಗ್ತಿದೆ ಅಂತ ಅನ್ಕೋತೀನಿ. ಇದೊಂದು ಸ್ಯಾರಿನ ತೊಗೊಂಡಿದ್ದಂಥದ್ದು. ನೆಕ್ಸ್ಟ್ ಫೈನಲ್ ಆಗಿ ನಾನು ಯಾವ ಸೀರೆ ತೊಗೊಂಡೆ, ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ನಾನು ಈ ಕಲರ್ ಕಾಂಬಿನೇಷನ್ ಬೇಕು ಅಂತಲೇ ಹೋಗಿ ಹುಡುಕೊಂಡು ಹೋಗಿದ್ದೆ. ಸೊ ಫೈನಲ್ ಆಗಿ ನನಗೆ ಅದೇ ಕಲರ್ ಕಾಂಬಿನೇಷನ್ ಕೂಡ ಸಿಕ್ತು. ಬಟ್ ಫೋನ್ಗೆ ಲೈಟ್ ಕಲರ್ ಕಾಣಿಸ್ಬೋದು, ಸ್ವಲ್ಪ ಇದು ಪಿಸ್ತಾ ಕಲರ್, ಡಾರ್ಕ್ ಪಿಸ್ತಾ ಕಲರ್ ಇದೆ. ಇದು ಬಂದು ಡಾರ್ಕು, ನಾನೀಗ ಕುಂಕುಮ ಹಾಕಿದ್ದೀನಲ್ಲ ಆ ಕಲರು ಇದೆ. ಸ್ವಲ್ಪ ರಿಚಾಗಿ ಕಾಣುವಂಥದ್ದು ನೋಡ್ಬೋದು. ನನಗೆ ಯಾವ ಥರ ಕಾಣಿಸುತ್ತೆ ಅನ್ನೋದನ್ನು ನೀವು ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ, ಚೆನ್ನಾಗಿದೆಯಾ ಏನು ಎತ್ತ ಅಂತ. ಸೊ ಫುಲ್ಲು ಸ್ಯಾರಿನ ಓಪನ್ ಮಾಡಿ ತೋರಿಸ್ತೀನಿ, ಯಾಕೆಂದರೆ ಅಂಗಡೀಲಿ ಓಪನ್ ಮಾಡಿದ್ದು ನಾನು ಓಪನ್ ಮಾಡಿಲ್ಲ. ಹಾಗಾಗಿ ಇದು ಉಟ್ಸೆರಗು ಅಂತ ಹೇಳ್ತಾರಲ್ಲ ಅದು. ಫುಲ್ಲು ಸ್ಯಾರಿ ಬಂದು ಈ ಥರ ಬಂದಿದೆ ನೋಡಿ. ಕೆಳಗಡೆ ದೊಡ್ಡ ಬಾರ್ಡ್ರ್ ಬಂದಿದೆ, ಮೇಲೆ ಚಿಕ್ಕ ಬಾರ್ಡ್ರ್ ಬಂದಿದೆ. ಸೊ ಈ ಥರದ್ದು ಪಲ್ಲು ಬಂದು ಈ ಥರ ಬಂದಿದೆ. ತಗೊಳ್ಳೋ ಪ್ಲಾನೇ ಇರಲಿಲ್ಲ. ಸೊ ಏನೋ ಲಾಸ್ಟ್ ಟೈಮ್ ಹೋಗಿ ಹಾಗೆ ಬಂದೆ. ಸೊ ಇರಲಿ ಅನ್ನೋ ಕಾರಣಕ್ಕೆ ಒಂದು ತೊಗೊಂಡು ಬಂದೆ. ಸೊ ಬ್ಲೌಸ್ ಪೀಸ್ ಬಂದು ಈ ಥರ ಬಂದಿದೆ. ಸಾರಿ, ಬಾರ್ಡ್ರು ಕೆಳಗಡೆದು ಬಂದು ತುಂಬ ದೊಡ್ಡದಾಗಿದೆ, ನೋಡ್ಬೋದು ಎಷ್ಟು ದೊಡ್ಡದಾಗಿ ಬಂದಿದೆ ಅಂತ ಈ ಥರ. ಸೊ ಯಾವ ಸೀರೆ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಸೀರೆನ ನಾನು ಪರ್ಚೇಸ್ ಮಾಡಿದಂಥದ್ದು. ನಾನಿವಾಗ ಸದ್ಯಕ್ಕೇನು ವರ್ಕು ಬ್ಲೌಸು ಸ್ಟಿಚ್ ಎಲ್ಲ ಮಾಡಿಸಲ್ಲ, ಸುಮ್ಮನೆ ಹೋಗಿದ್ನಲ್ಲ ಅಂತೇಳಿ ತೊಗೊಂಡು ಬಂದಿದ್ದೀನಿ. ಯಾವ ಸೀರೆ ಚೆನ್ನಾಗಿದೆ ಅಂತ ನನಗೆ ಹೇಳಿ. ಹೀಗೆ ಸೊ ಫೈನಲ್ ಆಗಿ ನಾನು ಇವತ್ತು 4 ಸೀರೆ ತೊಗೊಂಡು ಬಂದಿದ್ದೀನಿ. ಮತ್ತೆ ನಾಳೆ ನಾಡಿದ್ದು ಮತ್ತೆ ಚಿಕ್ಕಪೇಟೆಗೆ ಹೋಗಬೇಕು. ಯಾಕೆ ಏನು ಎತ್ತ ಅನ್ನೋದು ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಖಂಡಿತವಾಗ್ಲೂ, ಮುಚ್ಚುಮರೆ ಏನಿಲ್ಲ. ನಮ್ಮ ಫ್ಯಾಮಿಲಿ ಫಂಕ್ಷನ್ಸ್ ಅಂದಾಗ, ನಮ್ಮ ಫ್ರೆಂಡ್ಸು ಫಂಕ್ಷನ್ಸ್ ಅಂದಾಗ ನಾನು ಖಂಡಿತವಾಗ್ಲೂ ಹೇಳಿ ಹೇಳ್ತೀನಿ. ಸೊ ಸದ್ಯದ ಮಟ್ಟಿಗೆ ಇಷ್ಟು ಮಾತ್ರ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಈ ಸೀರೆ ಬಂದು ನಾನು ತಗೊಂಡಿದ್ದೀನಿ, ಯಾವ ಥರ ಇದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಇದೊಂದು ಸ್ಯಾರಿ ತೊಗೊಂಡೆ, ಮತ್ತು ಪ್ಲೇಟ್ ಅದು ಇದು ಅಂತ ಚಿಕ್ಕ ಪುಟ್ಟದೆಲ್ಲ ತಂದ್ವಿ. ಇಷ್ಟ ಆಯಿತು. ಮತ್ತೆ ನಾಳೆ ಹೋಗ್ತಾಯಿದ್ದೀನಿ, ಮತ್ತೆ ಏನು ತೊಗೋತೀನೋ ಅಂತ ಗೊತ್ತಿಲ್ಲ. ಹೋಗೋದು ತೊಗೋಬಾರ್ದು ಅಂದ್ಕೊಂಡು ಹೋಗಿರ್ತೀನಿ, ಬಟ್ ಏನಾದರೂ ಸರಿ ತೊಗೊಂಡೇ ತೊಗೊತೀವಿ. ಹೆಣ್ಮಕ್ಳು ಬುದ್ಧಿನೇ ಅಷ್ಟು ಅಂತ ಅನ್ಕೋತೀನಿ. ನಾನೊಬ್ಳು ಮಾತ್ರ ಅಲ್ಲ, ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳದ್ದು ಇದೇ ಕತೆ ಅಂತ ಅನ್ಕೋತೀನಿ.
ಒಡವೆ ಸೀರೆ ಎಷ್ಟಿದ್ರೂ ಸಾಕಾಗಲ್ಲ ನಮ್ಮ ಹೆಣ್ಮಕ್ಳಿಗೆ. ಇನ್ನು ಸ್ವಲ್ಪ ತೊಗೊಳ್ಳೋಣ, ಇನ್ನು ಸ್ವಲ್ಪ ತೊಗೊಳ್ಳೋಣ ಅನ್ನೋ ಥರ ಫೀಲ್ ಆಗುತ್ತೆ. ಹೀಗೆ ಈಗ ನೀವು ನೋಡಿದ್ರಲ್ವ ಯಾವ ಸೀರೆ ಚೆನ್ನಾಗಿದೆ ಏನು ಎತ್ತ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಾಳೆ ಚಿಕ್ಕಪೇಟೆ ಕಡೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ಮತ್ತೆ ಇನ್ನೊಂದು ಲೆಹೆಂಗ, ಇನ್ನೊಂದು ಸೀರೆ ಏನೇನೋ ತೊಗೋಬೇಕಂತೆ. ನಾವು ತುಂಬ ಮಳೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಮಳೆ. ಈ ಅಂಗಡಿಯಿಂದ ಆ ಅಂಗಡಿಗೆ ಹೋಗೋ ಅಷ್ಟರೊಳಗೆ ನೆಂದೋಗ್ತಾ ಇದ್ವಿ. ಮತ್ತು ಅಲ್ಲಿ ಫ್ಯಾನ್ ಗಾಳಿ, AC ಈ ಥರದಕ್ಕೆಲ್ಲ ಮತ್ತೆ ಡ್ರೈ ಆಗ್ತಾಯಿತ್ತು. ಮತ್ತೆ ಇನ್ನೊಂದು ಕಡೆ ಹೋಗೋ ಆ ಥರ ಆಗಿದೆ. ಜಸ್ಟ್ ನಾವು ಇಲ್ಲಿಂದ ಹೊರಟಾಗಲೇ ಲೇಟ್ ಆಗಿತ್ತು, ಆಲ್ಮೋಸ್ಟು 11:15 ಏನೋ ಆಗಿತ್ತು ಅನಿಸುತ್ತೆ ಟೈಮು. ಇಲ್ಲಿಂದ ಹೊರಟಾಗ ಹೋಗಿದ್ದೆ ಲೇಟು. ಇನ್ನು ಬಸ್ಸಲ್ಲಿ ವೆಯ್ಟ್ ಮಾಡಿಕೊಂಡು ತುಂಬ ಹಾಫ್ ಆನ್ ಅವರೇ ವೆಯ್ಟ್ ಮಾಡಿದ್ವಿ. ಹಾಗಾಗಿ ಯಾಕೆಂದರೆ ಕ್ಯಾಬಲ್ಲಿ ಹೋಗ್ಬೋದಿತ್ತು, ಬಟ್ ಮಧ್ಯದಲ್ಲಿ ಲತಾ ಜಾಯ್ನ್ ಆಗೋದ್ರಿಂದ ಸರಿ 4 ಮೆಂಬರ್ಸು ಹಾಕಲ್ಲ ಅಂತಾರೆ, ಆ ಥರ ಹಂಗೆ ಹಿಂಗೆ ಅಂದ್ಕೊಂಡು ಮತ್ತು ಅವರು ನಮ್ಮ ಟೈಮಿಗೆ ಪಾಪ ಅವರು ಬರೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಬಸ್ಸಲ್ಲೇ ಹೋದ್ವಿ. ಓಕೆ ಹೋಗೋಣ, ಬರ್ಬೇಕಾದ್ರೆ ನೋಡೋಣ ಅಂತ ಬರಬೇಕಾದ್ರೆ ನೇತ್ರ ಯಜಮಾನ್ರು ಕರ್ಕೊಂಬಂದರು. ಸೊ ಹೀಗಾಯಿತು, ಕಿಚಿ ಪಿಚಿ ಕಿಚಿ ಪಿಚಿ ಮಳೆ ಸಿಕ್ಕಾಪಟ್ಟೆ. ಹೆಂಗೆ ಹೋದ್ವಿ, ಯಾವಾಗ ಎಷ್ಟೊತ್ತಿಗೆ ಮನೆಗೆ ಹೋಗ್ತೀವಿ ಅನ್ನೋ ಥರ ಆಯಿತು, ಈ ಥರ ಆಯಿತು. ಮತ್ತು ನಾಳೆ ಚಿಕ್ಕಪೇಟೆ ಕಡೆ ಹೋಗ್ತಾ ಇದ್ದೀವಿ. ನಾಳೆ ನಾಡಿದ್ದು ಇನ್ನೆರಡು ದಿವಸದಲ್ಲಿ ಹೋಗ್ಬಿಟ್ಟು ಬರಬೇಕು. ಮತ್ತು ಏನು ತೊಗೊಂಡೆ ಏನು ಎತ್ತ ಅನ್ನೋದನ್ನು ಡೀಟೇಲಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಹಾಂ, ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ಇವತ್ತಿನ ಸೀರೆ ಶಾಪಿಂಗ್ ವಿತ್ ಲೆಹೆಂಗಾ ಎಲ್ಲ ತೊಗೊಂಡು ಬಂದಿದ್ವಿ. ಯಾವ ಥರ ಇತ್ತು ಅಂತ ಖಂಡಿತವಾಗ್ಲೂ ತಿಳಿಸಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ thank you for watching. Love you all, bye bye.